Hi hello friends, welcome back to new video. Ramachari serial K K ಮೇಲೆ ಚಾರುಗೆ ಅನುಮಾನ, ಮಿಸಸ್ ರಾಮಾಚಾರಿ ಹೊಸ ಪ್ಲಾನ್. ರಾಮಾಚಾರಿ ಧಾರಾವಾಹಿಗೆ ಹೊಸ ತಿರುವು ಪಡೆದುಕೊಂಡು ವೀಕ್ಷಕರಲ್ಲಿ ಕುತೂಹಲ ಉಳಿಸಿಕೊಂಡಿದೆ. ಹೀರೋ ರಾಮಾಚಾರಿ ಜೈಲು ವಾಸವನ್ನು ಅನುಭವಿಸುತ್ತಾ ಇದ್ದಾರೆ. ಈ ಕಡೆ ಚಾರುಗೆ ತನ್ನ ಗಂಡ ತನ್ನ ಮೇಲೆ ಯಾಕೆ ಹಾಗೆ ಸಾಧಿಸುತ್ತಾ ಇದ್ದಾನೆ ಎಂಬುದು ಮಾತ್ರ ತಿಳಿಯುತ್ತಾ ಇಲ್ಲ. ರಾಮಾಚಾರಿ ಚಾರುಗೆ ಬೇಸರವಾಗುವಂತೆ ಎಂದಿಗೂ ಒಂದು ಮಾತು ಕೂಡ ಆಡಿರಲಿಲ್ಲ. ಪೊಲೀಸ್ ಸ್ಟೇಷನ್ನಲ್ಲಿ ಪೂಜೆಗೆ ಹೋಗಿ ಬಂದ ಮೇಲೆ ರಾಮಾಚಾರಿ ಸಂಪೂರ್ಣವಾಗಿ ಬದಲಾಗಿರುವುದು ಚಾರು ಗಮನಕ್ಕೆ ಬರುತ್ತಿದೆ. ರಾಮಾಚಾರಿ ಮಾತುಗಳಿಂದ ಬೇಸರ ಮಾಡಿಕೊಂಡಿರುವ ಚಾರು ತವರು ಮನೆಗೆ ಹೋಗಿದ್ದಾಳೆ. ವೈಶಾಖ ಚಾರು ಮನೆ ಬಿಟ್ಟು ಹೋಗಬೇಕು, ಈ ರೀತಿ ಮಾತನಾಡು ಎಂದು ಕೇಕೆಗೆ ಹೇಳಿಕೊಟ್ಟಿದ್ದಳು. ಅದೇ ರೀತಿ ನಡೆತ ನಡೆದುಕೊಂಡು ಇದ್ದಾನೆ. ಇನ್ನು ನಾರಾಯಣಾಚಾರಿಗೆ ತುಂಬಾನೇ ಯೋಚನೆ ಕಾಡುತ್ತಿದೆ. ವೈಶಾಖ ಯಾಕೆ ಇಷ್ಟು ದ್ವೇಷ ಸಾಧಿಸುತ್ತಾ ಇದ್ದಾಳೆ, ಯಾರು ಇವಳು ಎಂದು ಯೋಚನೆ ಮಾಡುತ್ತಿದ್ದಾರೆ. ಮನೆಗೆ ಬಂದಿರುವವರು ನನ್ನ ಮಗಳಲ್ಲ, ಮಗನಲ್ಲ, ಇಲ್ಲಿ ಸೊಸೆಯಾಗಿ ಮನೆಗೆ ಬಂದಿರುವ ವೈಶಾಖ ನನ್ನ ಮನೆಯನ್ನೇ ಹಾಳು ಮಾಡಲು ಬಂದಿದ್ದಾಳೆ. ಲಕ್ಷ್ಮೀನಾರಾಯಣ ಸ್ವಾಮಿ ನನ್ನ ಕಾಪಾಡಬೇಕು ಎಂದು ನಾರಾಯಣಾಚಾರ್ಯ ದೇವರ ಬಳಿ ಕೇಳಿಕೊಂಡಿದ್ದಾರೆ. ವೈಶಾಖ ಚಾರು ಅಮ್ಮ ಮಾನ್ಯತೆಗೆ ಫೋನ್ ಮಾಡಿ ನಿಮ್ಮ ಮಗಳು ಮನೆಗೆ ಕಳುಹಿಸಿದ್ದೇನೆ, ಇನ್ನು ಅವಳನ್ನು ಇಲ್ಲಿಗೆ ಬರದಂತೆ ನೋಡಿಕೊಳ್ಳುವುದು ನಿಮಗೆ ಬಿಟ್ಟಿದ್ದು ಎಂದು ಹೇಳಿದ್ದಾರೆ. ವೈಶಾಖ ಮಾತು ಕೇಳಿದ ಮಾನ್ಯತೆ ಖುಷಿಯಾಗಿದೆ. ನಾನು ಮಾಡಿದ ಪ್ಲಾನ್ ವರ್ಕೌಟ್ ಆಗಿದೆ, ನನ್ನ ಮಗಳು ನನ್ನ ಮನೆಗೆ ಬರುತ್ತಿದ್ದಾಳೆ ಎಂದು ಅಂದುಕೊಂಡಿದ್ದಾನೆ. ಇತ್ತ ಅಜಯ್ಗೆ ಒಂದು ರೀತಿಯಲ್ಲಿ ಅನುಮಾನ ಬಂದಿದೆ. ಅದೇ ರೀತಿ ಸಮಯಕ್ಕೆ ಮಗಳು ಮನೆಗೆ ಬಂದಿದ್ದು ಅಪ್ಪನ ಜೊತೆಗೆ ತನ್ನ ಮನದ ಮಾತನ್ನು ಹೇಳಿಕೊಂಡಿದ್ದಾಳೆ. ಅಪ್ಪನ ಜೊತೆಗೆ ಮಾತನಾಡಿದ ಮೇಲೆ ಚಾರು ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಲೇಬೇಕು ಎಂದು ನಿರ್ಧಾರ ಮಾಡಿದ್ದಾಳೆ. ವೈಶಾಖಕ್ಕೆ ಚಾಕ್ ಕೊಟ್ಟ ಚಾರು, ಹೇಗಿದ್ದರೂ ಚಾರು ಮನೆ ಬಿಟ್ಟು ಹೋಗಿದ್ದಾಳೆ, ಅವಳು ಮತ್ತೆ ಮನೆಗೆ ಬರೋದಿಲ್ಲ, ನನ್ನೆಲ್ಲ ಕೆಲಸವನ್ನು ಸರಿಯಾದ ರೀತಿಯಲ್ಲಿ ಮಾಡಿಕೊಳ್ಳಬೇಕು ಎಂದು ವೈಶಾಖ ಅಂದುಕೊಂಡಿದ್ದಳು. ನನ್ನ ದ್ವೇಷವನ್ನು ತೀರಿಸಿಕೊಂಡು ಈ ಮನೆಯವರನ್ನೆಲ್ಲ ಕೊಂದು ನೆಮ್ಮದಿಯಾಗಿ ಇರೋಣ ಎಂದು ನಿರ್ಧಾರ ಮಾಡಿದ್ದಳು. ಆದರೆ ವೈಶಾಖ ಹಾಗೆ ಅಂದುಕೊಳ್ಳಲೇ ಚಾರು ತವರು ಮನೆಯಿಂದ ವಾಪಸ್ ಮನೆಗೆ ಬಂದಿದ್ದಾಳೆ. ಚಾರು ಮನೆಗೆ ಬರೋದಿಲ್ಲ ಎಂದು ಕೆ ಕೆ ಬಳಿ ವೈಶಾಖ ಹೇಳುತ್ತಿದ್ದಾಗಲೇ ಆಕೆ ಆಟೋ ಇಳಿದು ಮನೆಗೆ ಬಂದಿದ್ದು ವೈಶಾಖಗೆ ಶಾಕ್ ತಂದಿದೆ. ಚಾರು ತಲೆಯಲ್ಲಿ ಒಂದೇ ಒಂದು ಪ್ರಶ್ನೆ ಓಡುತ್ತಿದೆ. ರಾಮಾಚಾರಿ ಪೊಲೀಸ್ ಠಾಣೆಗೆ ಹೋಗಿ ಪೂಜೆಗೆ ಹೋಗಿ ಎಂದು ಬಂದ ಮೇಲೆ ಯಾಕಿಷ್ಟು ಬದಲಾಗಿ ಹೋದ ಎಂಬ ಪ್ರಶ್ನೆ ಅವಳನ್ನು ಕಾಡುತ್ತಿದೆ. ಅದೇ ರೀತಿ ಯೋಚನೆ ಮಾಡಿಕೊಂಡು ಬಂದಿರುವ ಚಾರು ಮನೆಯಲ್ಲಿ ರಾಮಾಚಾರಿ ಬಗ್ಗೆ ಯೋಚನೆ ಮಾಡುತ್ತಿದ್ದಾಳೆ. ಮದುವೆಯ ಮುಂಚೆ ರಾಮಾಚಾರಿ ನನಗೆ ಏನೇ ಆದರೂ ಚೆನ್ನಾಗಿ ಇರೋಣ ಎಂದು ಮಾತು ಕೊಟ್ಟಿದ್ದನು. ಆದರೆ ಏಕಾಏಕಿ ಹೀಗೆ ಏಕಾದ? ಈತ ನಿಜವಾಗಿಯೂ ನನ್ನ ಗಂಡನ ಅಥವಾ ಬೇರೆ ಯಾರೋ ಮನೆಗೆ ಬಂದಿದ್ದಾರೆ ಎಂದು ಅನುಮಾನ ಈಗ ಚಾರು ತಲೆಗೆ ಹೊಕ್ಕಿದೆ. ಚಾರುಗೆ ಬಂತು ಅನುಮಾನ. ಕೆಕೆ ಮೇಲೆ ಚಾರುಗೆ ಅನುಮಾನ ಬಂದಿದೆ. ದೇವಸ್ಥಾನ ಕೆಕೆ ನಡೆದುಕೊಂಡ ರೀತಿಯ ಮನೆಗೆ ಬಂದ ಮೇಲೆ ನಿನ್ನಿಂದ ನಮಗೆ ನೆಮ್ಮದಿ ಇಲ್ಲ ಎಂದು ನಮಗೆ ಯಾಕಾದರೂ ಮದುವೆಯಾದೆನೋ, ನೀನು ನಿನ್ನ ಅಪ್ಪ ಅಮ್ಮನೆಗೆ ಹೋಗು ಎಂದು ಮಾತನ್ನು ನೆನಪಿಸಿಕೊಂಡು ಚಾರು ಪದೇ ಪದೇ ರಾಮಾಚಾರಿ ಅಲ್ಲ ಎಂಬುದನ್ನು ಅನುಮಾನ ಪಟ್ಟಿದ್ದಾಳೆ. ನಂತರ ಮುಳ್ಳನ್ನು ಮುಳ್ಳಿನಿಂದ ತೆಗೆಯಬೇಕು ಎಂದು ಯೋಚನೆ ಮಾಡಿದ್ದು ಏಕೆ ಬಾಸ್, ನೀವು ಆ ಮನೆಗೆ ಹೋದ ಮೇಲೆ ನಮ್ಮನ್ನೆಲ್ಲ ಮರೆತು ಬಿಟ್ರಿ ಯಾಕೆಂದು ಕೆ ಕೆ ಸಹಚರ ಹೇಳಿದ ಮಾತನ್ನೇ ಫೋನಿನಲ್ಲಿ ಮಾತನಾಡುವ ರೀತಿ ಹೇಳಿದ್ದಾಳೆ. ಏಕೆ ಎಂದು ಕರೆದ ಮಿಸಸ್ ರಾಮಾಚಾರಿ. ಚಾರು ಮಾತಿಗೆ ಕೇಕೆ ವಾಪಸ್ ತಿರುಗಿ ನೋಡಿದ್ದಾನೆ. ಕೇಕೆಯ ಪ್ರತಿಯೊಂದು ಚಲನವಲನ ಕೂಡ ಈಗ ಚಾರು ಗಮನಿಸುತ್ತಾ ಇದ್ದು ರಾಮಾಚಾರಿಯನ್ನು ಜೈಲಿನಿಂದ ಕರೆದುಕೊಂಡು ಬರುವಲ್ಲಿ ಯಶಸ್ವಿಯಾಗುತ್ತಾಳಾ ಎಂಬುದು ಕಾದು ನೋಡಬೇಕಾಗಿದೆ. ಇವಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thanks for watching video.